Welcome back my YouTube channel. After long time, ಜಾಸ್ತಿ ದಿನ ಆಗಿತ್ತು ಲಾಗ್ ಮಾಡಿ. ಇವತ್ತು ಲಾಗ್ ಮಾಡ್ತಾಯಿದ್ದೀವಿ. ಏನು ಇವತ್ತು ವಿಶೇಷ, ಇವತ್ತು ಲಾಗಲ್ಲಿ ಏನಿರುತ್ತೆ ಅಂದರೆ, ಇವತ್ತು ವಿಷ್ಣು ಕಪ್ ನಡೆಸ್ತವ್ರೆ ನಮ್ಮ ರಮೇಶ್ ಅಣ್ಣವರು. ವಾಲ್ಮೀಕಿ ಕ್ರಿಕೆಟರ್ಸ್ ಕಡೆಯಿಂದ ವಿಷ್ಣು ಕಪ್ ನಡೆಸ್ತಾರೆ ನಮ್ಮ ರಮೇಶ್ ಅಣ್ಣ. ಇವತ್ತು ಮೂರನೇ ದಿವಸ ಫೈನಲ್ ಡೇ. ಇವತ್ತು ಹೆಂಗಿರುತ್ತೆ ನೋಡೋಣ ಬನ್ನಿ, ಯಾರು ಕಪ್ ಗೆಲ್ತಾರೆ ನೋಡೋಣ ಬನ್ನಿ. ಆಲೇ ಸ್ಟಾರ್ಟ್ ಆಗಿದೆ ಇವತ್ತು.
ಹೋದಾರ್ದ ಸೇರ್ಪಡೆ. 5ಕ್ಕೆ 3.
ನಮ್ಮ ರಮೇಶ್ ಅಣ್ಣವ್ರು ಇಲ್ಲೇ ಅವ್ರೆ.
5 ಎಸೆತ 3 ಓಟಗಳು ಬರಬೇಕಾಗಿದೆ.
ಇವಾಗ ಸಿಲಿಂಡ್ರು ಬೇಕಾಗಿದೆ ನಮ್ಮ ಕಡಕ್ ಅವರಿಗೆ ಹೇಳ್ತಾ ಇದ್ದಾರೆ.
ಸರ್ ಮತ್ತೆ ಟೈಮರ್ ಆಗಲಿದೆ, 1.5 ನಿಮಿಷ ಮಾತ್ರ ಅವಕಾಶ ಇರ್ತದೆ ಓವರ್ ಮುಗಿಸ್ಲಿಕ್ಕೆ.
ಕಡಕ್ ಅವರು ನಮ್ಮ ಕಡಕ್ ಲಾಗು ನೋಡಿ
ಮತ್ತೆ ಬಹಳ ಸುತ್ತ ಬರ್ತದೆ ಎಸೆತ. ಒಂದೊಡ್ಡ ಪೂರೈಕೆಯನ್ನು ಮಾಡ್ತಾ ಇದ್ದಾರೆ, ಒಂದೊಡ್ಡ ಸೇರ್ಪಡೆ.
ನೋಡಿ ನಮ್ಮ ರಮೇಶ್ ಅಣ್ಣವ್ರು ಇಲ್ಲೇ ಅವರೇ ನೋಡಿ.
4ಕ್ಕೆ 2, 4 ಎಸೆತ 2 ಓಟಗಳು.
ಮಧ್ಯಾಹ್ನದ ಊಟದ ವ್ಯವಸ್ಥೆ ನಮ್ಮ ಅಂಕಲ್ ಮಾಡ್ತಾವ್ರೆ ಪಲಾವು. ಪಲಾವ್ಗೆ ಧನು ಇವಾಗ ಈರುಳ್ಳಿ ಸಿಪ್ಪೆ ಬಿಡಿಸ್ಕೊಡ್ತಾನೆ. ಇವಾಗ ನಾನು ಈರುಳ್ಳಿ ಹಚ್ತೀನಿ.
ಕೋಡ ಪರವಾಗಿ ಬೀಳ್ತಾ ಇರ್ತಕ್ಕಂಥ ಚೆಂಡು ಈ ಬಾರಿ ವೈಡ್ ಬಾಲ್ ಸೂಚನೆ ರವಾನೆ ಆಗ್ತಾ ಇದೆ.
ಮ್ಯಾಚ್ ನಡೀತಾ ಇದೆ. ಮ್ಯಾಚ್ ನಡೆಯೋದ್ರ ಜೊತೆಗೆ ಊಟದ ವ್ಯವಸ್ಥೆ ಕೂಡ ಇದೆ.
ಅಗಲವಾದ ಎಸೆತ.
ಒಳ್ಳೆ ಮ್ಯಾಚು.
ಬೆಳ್ಳುಳ್ಳಿ ಬಿಡಿಸೋ, ಬೆಳ್ಳುಳ್ಳಿ ಬಿಡಿಸ್ಕೊಡ ಮುಚ್ಚಳ ಹಾಕೊಡ್ರಿ.
ಇವಾಗ ತರಕಾರಿ ಹಚ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್.
ಈ ಬಾರಿ
ಈ ರೀತಿಯಾಗಿ ಓಟಗಳನ್ನು ಪೂರೈಸ್ತಾ ಇದೆ ಟ್ರೋಫಿ ಫೈಟರ್ಸ್ ಹುಬ್ಳಿ ತಂಡ ಮೊತ್ತ 18 ಓಟಗಳು.
ಇವತ್ತು ನಮ್ಮ ಅರುಣ್ ಅಣ್ಣ ಅವರು ಪಲಾವ್ ಮಾಡ್ತಾ ಇದ್ದಾರೆ. ಏನ್ ಹೇಳ್ತೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಬನ್ನಿ ಎಲ್ಲ ನಮ್ಮ ಟೂರ್ನಿಮೆಂಟ್ ಬನ್ನಿ, ಬಂದು ಎಲ್ಲಾರು ಪ್ರೇಕ್ಷಕರಾಗಿ ಎಲ್ಲ ಕ್ರಿಕೆಟ್ ಆಡ್ತಾವ್ರೆ ನೋಡಿ, ನೋಡ್ಕೊಂಡು ಮಧ್ಯಾಹ್ನ ಪಲಾವ್ ಇದೆ ತಿನ್ಕೊಂಡು ಆರಾಮಾಗಿ ಮನೆಗೆ ಹೋಗಿ.
ಜಯಕ್ಕಾಗಿ 4 ಓಟಗಳು ಬರಬೇಕಾಗಿದೆ ಟ್ರೋಫಿ ಫೈಟರ್ಸ್.
ಈ ಲಾಗ್ ಹಾಕೋ ಅಷ್ಟೊತ್ತಿಗೆ ಪಲಾವ್ ಎಲ್ಲ ಖಾಲಿಯಾಗಿರುತ್ತೆ, ದಯವಿಟ್ಟು ಕ್ಷಮಿಸಿ.
ಬೇಗ ಬನ್ನಿ.
Yes, last 4 runs required.
ನೋಡಿ,
12ಕ್ಕೆ 4 ಓಟಗಳ ಅವಶ್ಯಕತೆ.
ಹಾ ಲಾಗ್ ಲಾಗ್
ಒಂದು ಹಂತದಲ್ಲಿ ಎಲ್ಲ ಜರ್ಸಿಗಳನ್ನು ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ ಪ್ರೇಮ್.
ನೋಡಿ, ಪಲಾವ್ ರೆಡಿ ಆಯ್ತಾ ಇದೆ.
ಇವಾಗ 12ಕ್ಕೆ 4 ಓಟಗಳು ಬರಬೇಕಾಗಿದೆ.
ಅಲ್ಲಿ ನಮ್ಮ ಹುಡುಗ ಹಚ್ತಾ ಇದ್ದಾನೆ ಸೊಪ್ಪು.
ಹೊಸ ಬೌಲರ್ ಮಹೇಶ ಬರ್ತಾ ಇದ್ದಾರೆ, ಕರ್ನಾಟಕದ ಬೌಲರ್.
ಏನ್ ಅಡ್ಗೆ ಕೈ ಮೇಲೆ ಕೈ ಬರ್ತಾವ್ರೆ ಭಯ ಬೈದ್ ಮೇಲೆ
ಪ್ರಸ್ತುತ Tennis cricket.
ಎಲ್ಲರಿಗೂ ಭಯ.
3 ರನ್ಗೆ 2 ರನ್ ಬೇಕು ನೋಡಿ.
ಬಹಳ ಸುತ್ತ ಬರ್ತದೆ ಎಸೆತ.
ಇದು ಒಳ್ಳೆ bowling, dot ball, dot ball, run ಬರ್ತಾ ಇಲ್ಲ.
ನೋಡಿ
ಬದಲಿ ಸೋನಿಲ್ ಸೈಕಲ್ ಮಾಡ್ತಾ ಇದ್ದಾರೆ. 2ಕ್ಕೆ 2.
ಬ್ಯಾಕಪ್ ಕೊರತೆ ಜಯವನ್ನು ದಾಖಲಿಸ್ತಾ ಇದ್ದಾರೆ ಶಾರದಾ ಕ್ರಿಕೆಟರ್ಸ್. ಅಭಿನಂದನೆಗಳನ್ನು ತಿಳಿಯಪಡಿಸ್ತಾ ಇದ್ದಾರೆ. ಕ್ರೂಷಿಯಲ್ ಪಂದ್ಯಾಟ, ಲಾಸ್ಟ್ ಸ್ಕೋರಿಂಗ್ ಮ್ಯಾಚ್ ಅಂತಿಮ ಹಂತದಲ್ಲಿ ಓವರ್ ಥ್ರೋ ಮುಖಾಂತರ ಜಯವನ್ನು ದಾಖಲಿಸಿ 50 ಸೆಕೆಂಡ್ಗಳು ಮುಕ್ತಾಯವನ್ನು ಕಾಣ್ತಾ ಇದೆ. 50 ಸೆಕೆಂಡ್ಗಳು ಮುಕ್ತಾಯವನ್ನು ಕಾಣ್ತಾ ಇದೆ. 1 ನಿಮಿಷ ಮುಕ್ತಾಯ.
ನೋಡಿ, ಮಳೆಯಿಂದ ಮ್ಯಾಚ್ ರದ್ದಾಗಿದೆ. ಟಾಸ್ ಎತ್ತಿ ಯಾರು ವಿನ್ನರು ಯಾರು ರನ್ನರು ಅಂತ ಹೇಳೋರೆ. ಫಸ್ಟ್ ಪ್ರೈಸು ಜೀವ ಕ್ರಿಕೆಟರ್ಸು, ಸೆಕೆಂಡ್ ಪ್ರೈಸು ಮೋಹ ಇಲೆವೆನ್ಸು, ಥರ್ಡ್ ಪ್ರೈಸು ಏಕಲವ್ಯ. ಮೂರು ಜನಕ್ಕೂ ಟಾಸ್ ಎತ್ತಿದ್ದಾರೆ. ಫಸ್ಟ್ ನಮ್ಮ ರಾಜಗೋಪಾಲ್ ಸೆಕೆಂಡ್ ಪ್ರೈಸ್ ಎತ್ತಿದೆ. ಏನು ಹೇಳ್ತೀರಾ ಟಾಸ್ ಎತ್ತಿ?
ವಿನ್ನರ್ ಆಗ್ಬೇಕಾಯ್ತು, ನಾವು ಮಿಸ್ ಆಗಿ ರನ್ನರ್ ಆಗ್ಬಿಟ್ಟಿದ್ವಿ. ಏನ್ ಮಾಡೋಕ್ಕಾಗಲ್ಲ.
ಟಾಸಿಂದ ಮ್ಯಾಚ್ ಡಿಸಿಷನ್ ಆಗಿರೋದು, ಮಳೆಯಿಂದ ರದ್ದಾಗಿ ಟಾಸ್ ಎತ್ತಿ ಈಗ ಸ್ವಲ್ಪ ನಿಂತೋಗಿರೋದು, ಬಟ್ ಬೇಜಾರು.
ಆಕ್ಚುಲಿ ಮಳೆ ಬರಬಾರ್ದಾಗಿತ್ತು. ವಿನ್ನರ್ ಆಗ್ಬೇಕಂತ ಖುಷಿ ಇತ್ತು, ರನ್ನರ್ ಆಗ್ಬಿಟ್ಟಿದ್ವಿ. ಏನ್ ಮಾಡಕ್ಕಾಗಲ್ಲ.
ರನ್ನರ್ ಆಗ್ಬಿಟ್ಟಿದೆ, ಏನು ಮಾಡೋಕ್ಕಲ್ಲ. Toss decision, ನೆಕ್ಸ್ಟ್ ಟೈಮ್ ಗೆಲ್ಲೋಣ.
next time ಗೆದ್ದೇ ಗೆಲ್ತೀವಿ.
First winner
Jeeva boys,
Jeeva boys, Jeeva cricketers, Jeeva boys, Jeeva boys.
Jeeva cricket.
ಅದೇ ಹೇಳ್ತಿರೋದು, ಡಿಪ್ಲೊಮಾ ಬಾಯ್ಸು, ದುಗ್ಲಮ್ಮ ಬಾಯ್ಸು ಮತ್ತೆ ನಮ್ಮ RG boys ಎಲ್ಲಿದ್ದಾರೆ? ದುಗ್ಲಮ್ಮ ಬಾಯ್ಸ್, RG boys, ಏ thanks ಅಪ್ಪ, ನಿಜ thank you. And ಓಡಿರಪ್ಪ ನಮ್ಮ ಎಲ್ಲ ಆಟಗಾರರು ಇವ್ರಿಗೆ ಗೊತ್ತಾಗ್ಲಿ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರೂ ಪಾರದರ್ಶಕತೆ ಏನಿರಬೇಕು. ರಾಜಗೋಪಾಲ್ ನಗರದಲ್ಲಿ ಯಾವುದೇ ಒಂದು ಸ್ಪೋರ್ಟ್ಸ್ ಇವೆಂಟ್ ಆದ್ರೂ ಕೂಡ ವಾಲ್ಮೀಕಿ ಕ್ರಿಕೆಟರ್ಸ್ ಅತಿ ಹೆಚ್ಚಾಗಿ ನಡೆಸೋದು ಪಾರದರ್ಶಕತೆಯಿಂದ, ಯಾರಿಗೂ ಮೋಸ ಆಗ್ಬಾರ್ದು ಅಂತ ಹೇಳಿ. ಸೊ ಅದರಲ್ಲಿ ಟಾಸ್ ಹಾಕಿದ್ವಿ. ಟಾಸ್ ಅಲ್ಲಿ ಏಕಲವ್ಯ ವರ್ಸಸ್ ಮೋಹ 11 ನಡುವೆ ಮೋಹ 11 ಗೆದ್ಕೊಂಡಿದೆ. ಸೊ ಏಕಲವ್ಯ ಸೆಮೀಸ್ ಅಲ್ಲಿ 45,000 ರೂಪಾಯಿಗಳನ್ನ ಕೊಟ್ಟು ಸೆಮಿ ಫೈನಲ್ ಎಂಟ್ರಿ ಪ್ರಶಸ್ತಿಯನ್ನ ಕೂಡ ಮಾಡ್ತಾ ಇದ್ದೀವಿ. ಇನ್ನು ರನ್ನರ್ಸ್ ಅಪ್ ಆಗಿ ಮೋಹ 11 ಗೆದ್ಕೊಂಡಿರೋದ್ರಿಂದ ಅವ್ರಿಗೂ ಕೂಡ 45,000 ನಗದು ಜೊತೆಗೆ ರನ್ನರ್ಸ್ ಅಪ್ ಟ್ರೋಫಿಯನ್ನ ಕೂಡ ಮಾಡ್ತಿರೋದು. ಇದಿಷ್ಟು ಮಾಹಿತಿ. ಇನ್ನು ಮೋಹನ್ ಎಲೆಕ್ಟ್ರಿಕಲ್ಸ್ ಕೊಡ ಮಾಡುವಂತಹ best batter of Dr vishnucup, best batter Gautam Moha 11.
Gautam. So ಅದರಲ್ಲಿ ಮ್ಯಾನ್ ಆಫ್ the ಸೀರೀಸ್ಗೆ ಇಬ್ಬರು ನಡುವೆ ಸಂಘರ್ಷ ಇತ್ತು, ಅದು ಕೂಡ ಹೇಳ್ತೀನಿ ಯಾರು ಅಂತ. So best batter Gautam receive ಮಾಡ್ಕೋಬೇಕು. ಎಸ್, ಪ್ಲೀಸ್ ರಿಸೀವ್ ಮಾಡ್ಕೊಳ್ಳಿ, ನಾನು ಹೇಳ್ತೀನಿ ಏನಾಗಿತ್ತು ಅಂತ. ಮೂರು ತಂಡಗಳಲ್ಲಿ ಒಂದು ತಂಡ ಗೌತಮ್ ಮೋಹ 11 ನ ಬೆಸ್ಟ್ ಬ್ಯಾಟರ್ ಎಲ್ಲಿ ಮಾಡುವಂತಹ ಹೀರೋ ನಮ್ಮ ಭಾರತದ ಹೆಮ್ಮೆ ಸೈಕಲ್, ಜಗತ್ತಿನ ಅತಿ ದೊಡ್ಡ ಸೈಕಲ್ ಉತ್ಪಾದಕರು, ನಮ್ಮ ಭಾರತದ ಶ್ರೇಷ್ಠ ಕಂಪನಿ ಹೀರೋ ಸೈಕಲ್ ಅನ್ನ ರಿಸೀವ್ ಮಾಡ್ಕೊಳ್ತಾ ಇದ್ದಾರೆ. ಇಡೀ ಎತ್ತರದ ಟ್ರೋಫಿಯನ್ನ ಪಡ್ಕೊಳ್ತಾ ಇದ್ದಾರೆ ರಾಜಗೋಪಾಲ್ ನಗರದ ಮೋಹ 11 ತಂಡ. ಎಂಟರ್ ಆಗ್ತಿದ್ದಾರೆ ಇಲ್ಲಿ ಜೀವ ಕ್ರಿಕೆಟರ್ಸ್ ನ ಆಟಗಾರರು. 70,000 ರು ನಗದು ಜೊತೆಗೆ 4 ಅಡಿ ಎತ್ತರದ ಡಾಕ್ಟರ್ ವಿಷ್ಣು ಕಪ್ ಅನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಬರ್ತಾ ಇರುವಂತದ್ದು ನಮ್ಮ ಅಂಜನಾ ನಗರದ ಹೆಮ್ಮೆಯ ತಂಡ ಜೀವ ಕ್ರಿಕೆಟರ್ಸ್ ನ ಎಲ್ಲ ಆಟಗಾರರಿಗೆ ಸ್ವಾಗತ. ಎಸ್, ನಮ್ಮ ಮುಖ್ಯ ಅತಿಥಿಗಳು ಪಡ್ಕೋತಾರೆ, ರಿಸೀವ್ ಮಾಡ್ತಾರೆ. ಎಸ್, ಅಭಿನಂದನೆಗಳು ಜೀವ. ಅಂಡ್ ಮಾತಾಡಿಸ್ಬೇಕು ಮಹೇಶ್ ಅವರು ನಮ್ಮ ಜೊತೆಗೆ ಮಾತಾಡ್ಬೇಕು. ಮಹೇಶ್ ಪ್ಲೀಸ್ ನಮ್ಮ ಜೊತೆಗೆ ಜಾಯಿನ್ ಆಗ್ಬೇಕು.
Messing with my head again. You had your heart set on me, but these feels, they come and go, and they come so easily. Tell me what it is about you that I can't forget, but you're breaking down my walls again, just to set me free. Why do I, baby, why do I love the way you always, always leave me? Why do I, baby, why do I love the touch but never love the feeling? Why do I, baby, why do
finally ಈ ಲಾಗಲ್ಲಿ ಇಷ್ಟ ಆಗಿತ್ತು. ನೋಡಿದ್ರಲ್ಲ, ಫಸ್ಟ್ ಪ್ರೈಸು ಜೀವ ಗೆದ್ರು, ಸೆಕೆಂಡ್ ಪ್ರೈಸು ಮೋಹ 11 Rajagopalanagara, third prize Ekalavya, fourth prize trophy fighters may be ಅನಿಸುತ್ತೆ, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಫೋರ್ತ್ ಪ್ರೈಸ್ ಇಷ್ಟ ಆಗಿತ್ತು ಈ ವಿಡಿಯೋದಲ್ಲಿ, ಈ ಲಾಗಲ್ಲಿ. Thank you, thank you so much. Subscribe ಮಾಡಿ, ಲೈಕ್.